ಸುಬ್ಬಕ್ಕ, ಸುಬ್ಬಕ್ಕ, ಏನ್ ಮಾಡ್ತಿದ್ರಕ್ಕ? ಕುತ್ಕೊಬಿಟ್ಟಿದ್ದೀರಿ. ಆಯ್ತಕ್ಕ ಊಟ? ಅಯ್ಯೋ ಆಯ್ತು ಕಣ್ ಬಾತಾಯಿ, ಊಟ ಉಳ್ಕೊಂಡದ ಏನಾದ್ರೂ ತಿನ್ನೇಬೇಕಲ್ವಾ? ಬಾತಾಯಿ ಏನೋ ಕಾಣ್ತಾನೆ ಇರ್ತಿಲ್ವಲ್ಲ ಅದೇ ಸುಮಾರು ದಿನದಿಂದ, ಎಲ್ಲೋಗಿದೆ? ಅಯ್ಯೋ ಊರಿಗೆ ಹೋಗಿದ್ನಲ್ಲಕ್ಕ, ನಮ್ಮ ಊರಿಗೆ ಹೋಗಿದೆ. ಆಳೆ ಒಂದು ವಾರ ಆಗಿತ್ತು. ಐಕ್ಳು ರಜೆ ಅಲ್ವಾ, ಅದಕ್ಕೆ ಕರ್ಕೊಂಡು ಹೋಗಿದೆ ಕನಕ, ಒಂದು ವಾರ ಇದ್ದು ಬರೋದ ಅಂತ. ಊರಿಗೆ ಹೋಗೋದ ಊರಿಗೆ ಹೋಗೋದ ಅಂತಿದ್ದು, ಆಳೆ ಒಂದು ವರ್ಷದ ಮೇಲೆ ಆಗಿತ್ತು ಊರಿಗೆ ಹೋಗಿ. ಹೋಗಿದ್ದೆಲ್ಲ, ಅದಕ್ಕೆ ಒಂದು ವಾರ ಇದ್ಬಿಟ್ಟು ಬರೋದ ಅಂತ ಹೋಗಿದೆ ಕನಕ. ಅದಕ್ಕೆ ಕಾಣಿಸ್ತಾ ಇರ್ತಿದ್ದ ನೀನು. ನಾನು ಮನೆ ಕಡೆಗೆ ಹೋಗಿದ್ದೆ, ನೋಡಿದೆ ಬಾಗ್ಲಾಕಿತ್ತಲ್ಲ, ಬೀಗ ಹಾಕಿತ್ತು. ಹಂಗ ಕೇಳಿದೆ ನಿಮ್ಮ ಪಕ್ಕದ ಮನೆಯವ್ರನ್ನ, ಎಲ್ಲ ಊರಿಗೆ ಹೋಗೋರು ಏನ್ರು, ಅದಕ್ಕೆ ಬಂದೆ. ಹ್ಞೂ ಕನಕ, ಒಂದು ವಾರದ ಮೇಲೆ ಆಯ್ತಲ್ಲ ಹೋಗಿ. ಏನೇನು ಹೊಲದಲ್ಲಿ ತರಕಾರಿ ಎಲ್ಲ ಬಂದವೆ, ಟೊಮೆಟೊ ಹಣ್ಣು ಬಿಡಿಸ್ಬೇಕು. ಅದಕ್ಕೆ ಐಕ್ಳು ಅಲ್ಲೇ ಬಿಟ್ಬಿಟ್ಟು ಬಂದೆ ಕನಕ. ಇವತ್ತು ಬಂದೆ, ಈಗ ಬಂದಲ್ಲ. ಅದಕ್ಕೆ ಗ್ಯಾಸ್ ಖಾಲಿ ಬಿಡದೆ ಅಡುಗೆ ಮಾಡೋದ ಅಂತ ಹೋದೆ, ಅನ್ನ ಮಾಡೋದ ಅಂತ. ಗ್ಯಾಸ್ ಖಾಲಿನೇ ಬಿಡದೆ ಕನಕ, ಸಿಲಿಂಡರ್ ನೋಡೇ ಇಲ್ಲ. ಸಿಲಿಂಡರ್ ಇದ್ರೆ ಕೊಡಕ, ಆಮೇಲೆ ತುಂಬಿಸಿದ್ಮೇಲೆ ಕೊಡ್ತೀನಿ, ಕೊಡಿ ಸಿಲಿಂಡರ್ ಇದ್ರೆ. ಅಯ್ಯೋ ತಾಯಿ, ನಮ್ಮ ಮನೇಲಿ ಇತ್ತು, ನಿನ್ನೆ ಖಾಲಿ ಆಗ್ಬಿಟ್ಟು ತಾಯಿ. ಒಲೆನೂ ಇಲ್ಲ ಏನೂ ಇಲ್ಲ, ಒಸಿ ಕೊಡಲ್ಲ ಕಣವ. ಸಿಲಿಂಡರ್ ಖಾಲಿನೇ ಆಗ್ಬಿಟ್ಟು ನಮ್ಮ ಮನೇಲುವೆ ಬುಕ್ಕು ಬೇರೆ ಮಾಡಿಲ್ಲ. ಹಾಗೆ ಸಿಲಿಂಡರ್ ಅದೇ ಅಂತ ತಿಳ್ಕೊಬಿಟ್ಟೆ, ಖಾಲಿ ಅವಳು ನೋಡಿಲ್ಲ, ಖಾಲಿನೇ ಆಗ್ಬಿಟ್ಟದೆ ಕಣವ. ಸಿಲಿಂಡರ್ ಖಾಲಿ ಆಗ್ಬಿಟ್ಟು ಒಲೆ ಬೇರೆ ಕಿಳಿಸ್ಬಿಟ್ಟು, ಒಲೆನೂ ಇಲ್ಲ ಏನೂ ಇಲ್ಲ, ಒಳ್ಳೆದಾರು ಮಾಡ್ಕೊಳ್ಳೋದನಿಕೆ ಸೌದೆ ಒಲೆ ಇದ್ದಿದ್ರೆ ಇದ್ದಿದ್ದು ಒಲೆನೂ ಕಿಳ್ಸಾಕ್ಬಿಟ್ಟ. ಈಗ ಗ್ಯಾಸ್ ಬೇರೆ ಖಾಲಿ ಆಗ್ಬಿಟ್ಟು ಈಗ ಇಟ್ಕೆ ಹಾಕೊಂಡು ಅಡುಗೆ ಮಾಡ್ತಿರೋದಕ್ಕಂತ ಈ ಬುಕ್ ಮಾಡಿವಿ, ಸಂಜೆ ನಾಳೆನೂ ಬಂದದಂತೆ ಗ್ಯಾಸು. ಅಯ್ಯೋ ಯಾಕೆ ಹೇಳಿ ತಕೋ, ಗ್ಯಾಸ್ ಇಲ್ಲ ಅಂದ್ರೆ ಅಡುಗೆ ಆದದ? 8 ಗಂಟೆಗೆ ಆಗ ಅಡುಗೆ 12 ಗಂಟೆಗೆ ಆಯ್ತದೆ ಕಂತಾಯಿ. ಒಲೆಯಲ್ಲಿ ಅಡುಗೆ ಮಾಡಿಕ ಆಯ್ಕೆಲ್ಲ ಈಗ ಈ ಬಿಸಿಲು ಹೊತ್ಕುವೆ ಬೆಂಕಿ ತಗ ಕುತ್ಕೊಂಡು ಅಡುಗೆ ಮಾಡಿಕದದ? ಆಗ್ಲೇ ತೀರೋಗದೆ ನೋಡು ನೋಡು ಅಂತ ಬಡ್ಕಂಡೆ ಬುಕ್ ಮಾಡೋದ ಅಂತವ, ನೋಡ್ನಿಲ್ಲ ಅವಳು. ಈಗ ನೋಡಿದ್ರೆ ಸಡನ್ ಆಗಿ ರಾತ್ರಿ ಅತ್ತೆ ಗ್ಯಾಸ್ ಖಾಲಿ ಆಗೈತೆ ಅಂತ ಕೂತವಳೆ. ಆಗ ಇನ್ನೇನ್ ಮಾಡಿಕದದು, ಇಟ್ಗೆ ಹಾಕ್ಬಿಟ್ಟು ಹೊರ್ಗಡೆಗೆ ಇನ್ನೇನು ಅಡುಗೆ ಮಾಡಿದ್ಲು. 12 ಗಂಟೆ ಆಯ್ತು ಅಡುಗೆ ಮಾಡಿಕ್ಕದ್ಕೆ. ಬುಕ್ ಮಾಡಿದಾಳಂತೆ ಕಂತಾಯಿ, ಸಂಜೆಲಿ ಬಂದದಂತೆ. ನಮ್ಮ ಮನೇಲೂ ಖಾಲಿ ಆಗದೆ ಕಣವ, ಇದ್ದಿದ್ರೆ ಕೊಡ್ತಿದ್ದಿಲ್ವಾ? ನಿಮ್ಮ ಮನೇಲೂ ಖಾಲಿ ಆಗಿದ್ದಕ್ಕ ಡಬಲ್ ಸಿಲಿಂಡರ್ ಅಲ್ವಾ ನಿಮ್ಮ ಮನೇಲಿ? ತುಂಬಿಸ್ಕೊಳ್ಳೋರಿ ಮತ್ತೆ, ನಂಗಾರ ಕೊಟ್ಟೆ ನಾನು ತುಂಬಿಸ್ಕೊತಿದ್ದಿಲ್ವಕ್ಕ? ಹಾ, ನಾನು ಅವತ್ತೇ ಬುಕ್ ಮಾಡೋ ತನಕ 3 ದಿನ ಆಯ್ತು. ನಾವು ಹೋಗೋದ್ಕಿಂತ ಮೊದಲೇ ಬುಕ್ ಮಾಡಿದ್ದು. ಅದು ಯಾರು ಬಂದು ಕೊಟ್ಬಿಟ್ಟಿದ್ದಾರೆ ಏನೋ ಕಣ, ಫೋನ್ ಮಾಡಿಲ್ಲ ಅವ್ರು ಗ್ಯಾಸ್ ಅವರು. ಅದು ಯಾರು ಮಾಡಿದಾರೆ ಅದೇನ್ ಕತೆಯೋ, ಫೋನ್ ಮಾಡಿಲ್ವಲ್ಲ ಕನಕ, ಬಂದಿಲ್ಲ ಸಿಲಿಂಡರ್ ಇಲ್ಲ ಈಗ. ಹಾ, ಈ ಒಲೆನೂ ಇಲ್ಲ ಕನಕ ನಮ್ಮ ಮನೇಲಿ. ಇದ್ದಿದ್ದು ಒಲೆನೂ ಹೊಡೆದಾಕ್ಬಿಟ್ಟ, ನಮ್ಮ ಬಟ್ಟೆನೂ ಕುಡಿದ್ಬಿಟ್ಟು ಬಂದ್ಬಿಟ್ಟು. ಈಗ ನೋಡಿದ್ರೆ ಒಲೆನೂ ಇಲ್ಲ, ಅಡುಗೆ ಮಾಡಿಕ್ಕೆ ಗ್ಯಾಸು ಇಲ್ಲ ಕನಕ. ಹಂಗಾಗಿ ಕೂತದೆ. ನಾನು ನಿಮ್ಮ ಮನೇಲಿ ಇದ್ದದೇನೆ ಇಸ್ಕೊಂಡು ಹೋಗೋದ ಅಂತ ಬಂದೆ ಕನಕ, ತುಂಬಿಸ್ಬಿಟ್ಟು ಕೊಡಿಕಾಯ್ತದೆ ಅಂದ್ಬಿಟ್ಟು. ಇಲ್ಲ ಕಂತಾಯಿ, ಇಲ್ಲ ಅಂದ್ರೆ ನೀನು ಕೊಡ್ತಿದ್ದಿಲ್ವ? ಕೊಟ್ಟಿದ್ರೆ ಏನಾಯ್ತಿತ್ತು, ತುಂಬಿಸ್ಕೊಡ್ವೆ ಬಂದಾಗ. ಗ್ಯಾಸ್ ಖಾಲಿ ಆಗ್ಬಿಟ್ಟದೆ ಕಣವ, ಒಲೆನಾರ ಹಾಕ್ಸ್ಬೇಕು ಮೊದ್ಲು ಅಂದ. ಹಿಂಗೆ ಗ್ಯಾಸ್ ಇರೋದಾಗ ಕಾಯ್ಕೊಂಡ್ ಕೂತ್ಕೊಂಡ್ಯಾ? ಮೊದ್ಲು ಒಂದು ಒಲೆ ಹಾಕ್ಸ್ತೀನಿ ತಡಿ. ಗಾರ್ಯರ್ಗೆ ಹೇಳಿದೆ ಅವತ್ತೇ ಬನ್ನಿ ಅಂತವ, ಹಾಳದನ್ ಬರ್ದೆ ಹೋದ.
ಹ್ಞೂ ಕನಕ, ನಮ್ಮ ಮನೇಲಿ ಇದ್ದಿದ್ದು ಹೊಡೆದಾಕ್ಬಿಟ್ಟು ಹಾಳಾದವನು ಕುಡಿದ್ಬಿಟ್ಟು ನನ್ನ ಗಂಡ. ಈಗ ನೋಡಿದ್ರೆ ಮನೆ ಮನೆ ಕೇಳಂಗಾಗದೆ ಗ್ಯಾಸ್ ಖಾಲಿ ಆಗ್ಬಿಟ್ಟು. ಮೊದ್ಲು ಹೇಳಕ, ನಿಮ್ಮ ಮನೇಲಿ ಏನಾದ್ರು ಗಾರೆಯವ್ರು ಏನಾದ್ರು ಬಂದ್ರೆ ನಮ್ಮ ಮನೆಗೆ ಹೊಸಿ ಹೇಳಕ, ಬಂದಿದ್ದೀನಿ ಹೇಳಿ, ನಾನೊಂದು ಒಲೆ ಹಾಕ್ತೀನಿ ಅತ್ತಾಗಿ. ಸೌದೆ ಇಲ್ಲ ಅಂದ್ರೆ ಸೌದೆ ಈಗೇನು ಸಿಗ್ತಿರ್ತೇವೆ ಸೌದೆ? ಈ ಗ್ಯಾಸ್ ಕಾಯ್ಕೊಂಡು ಕಾಯ್ಕೊಂಡು ಕೂತ್ಕೊಳಕ್ಕಾಗದ, 1200 ರೂಪಾಯಿ ಆಗದೆ ಗ್ಯಾಸು. ಈಗ ಎಲ್ಲಕ್ಕ ಕಾಯಂ ಕೂತ್ಕೊಂಡು ಒಂದೇ ಸಮ ಕಾಯಂ ಕೂತ್ಕೊಳಕ್ಕಾಗದ. ಒಂದು ಸಿಲಿಂಡರ್ ಅದೇ. ಒಲೆ ಆದ್ರೂ ಇದ್ರೆ, ಅಡಕೆ ಒಲಕೆ ಇದ್ರೆ ಒಲೆ ಒಲೆ ಯಾವಾಗಾದ್ರೂ ಮಾಡ್ಬೋದು. ಬಂದ್ರೆ ಹೇಳಕ, ನಾನೊಂದು ಒಲೆ ಹಾಕ್ತೀನಿ ತೆಗಿ. ಆಯ್ತಂತ ಹೇಳ್ತೀನಿ. ನನ್ಗೆ ಹೇಳಿನಿ ಭಾನುವಾರ ದಿನ ಬಂದು ಹಾಕೊಡಪ್ಪ ಅಂತ. ಬರ್ತೀನಿ ಕನಕ ಅಂತ ಅಂದವನೇ ಗಾರೆಯನು. ಬಂದೆ ಹೇಳ್ತೀನಿ ತಾಯಿ, ನೀನೊಂದು ಒಲೆ ಹಾಕ್ಸ್ಕೊಳ್ಳೋ ಹಾಕೋತಾಯಿ. ಇನ್ನೇನು ಮಾಡಿ, ಮನೇಲಿ ಒಂದು ಒಲೆ ಇರಬೇಕು. ಗ್ಯಾಸ್ನ ನಂಬ್ಕೊಂಡು ಕೂತ್ಕೊಳಕ್ಕಾಗದ? ಅವೇನ ಈಗ ಬಂದವೆ? ಆಗಿಂದ ಅವೇ ಇದ್ವಾ ಹೇಳು? ಆಗೆಲ್ಲ ಮಾಡ್ತಿದ್ದಿಲ್ವ ನಾವು ಸೌದೆ ಒಲೆಲಿ? ಆಗೆಲ್ಲ ಈ ಥರ ತೊಂದರೆ ಐತಿತ್ತಲ್ಲ, ಯಾವಾಗ ಬೇಕಾದ್ರೂ ಸಿಗವು. ಸೌದೆನ ಈಗೇನು ಬಿದ್ದವೆ? ಸೌದೆಗೇನು ಬರವಾ? ಏನು ಅಡುಗೆ ಮಾಡಿದ್ರಕ್ಕ? ಊಟ ಆಯ್ತಾ? ಅಯ್ಯೋ ತಾಯಿ, ಗ್ಯಾಸ್ ತೀರೋಗ್ಬಿಟ್ಟು ಅದ್ಯಾವ ಚಿತ್ರಾನ್ನ ಅಂತ ಮಾಡಿದ್ಲು ಕಣವ. ಅನ್ನ ಸಾರು ಮಾಡಿ ಬಿಸಿಲಲ್ಲಿ ಚಿತ್ರಾನ್ನ ತಿನ್ನಿಕ್ಕಿಲ್ಲ ತಾಯಿ. ಇನ್ನೇನು ಮಾಡಕ್ಕಾಗದು? ಗ್ಯಾಸ್ ತೀರೋಗದಲ್ಲ ಅಂದ್ಬಿಟ್ಟು ಇನ್ನೇ ಚಿತ್ರಾನ್ನ ಮಾಡಿದ್ಲು. ಅದೇ ಉಣ್ಕೊಂಡವಿ. ಸಂಜೆಲಿ ಏನಾದ್ರು ಗ್ಯಾಸ್ ಬಂದ್ರೆ ಸಾಂಬಾರು ಮಾಡಿಸ್ಬೇಕು ಕಂತಾಯಿ. ಚಿತ್ರಾನ್ನ ಬೇರೆ ಹೆದರುತ್ತದೆ, ಈ ಬಿಸಿಲಲ್ಲಿ ತಿನ್ನಿಕ್ಕದ ಮಗ. ಬಾ ತಾಯಿ, ಊಟ ಮಾಡುವೆ. ಬವ್ವ ಚಿತ್ರಾನ್ನ ಮಾಡಿದ್ರೆ ಊಟ ಮಾಡುವೆ. ನೀನು ಅನ್ನ ಮಾಡ್ಕೊ ಊಟ ಮಾಡೋದು ಯಾವಾಗ? ಅಲ್ಲೇ 12 ಗಂಟೆ ಆಗದೆ. ಬಾ ತಾಯಿ, ಊಟ ಮಾಡುವೆ. ಬಾ, ಚಿತ್ರಾನ್ನ ಅದೇ, ಇಲ್ಲೇ ಊಟ ಮಾಡುವೆ. ಅಯ್ಯೋ ಇಲ್ಲ ಕನಕ, ನಾನೊಬ್ಳು ಉಂಡಾಗ್ಬಿಟ್ಟದ. ನಮ್ಮ ಮಟನ್ ಬೇರೆಯವನೇ, ಅನ್ನ ಮಾಡ್ಬೇಕು ಕನಕ. ನಾನೇ ಮನೇಲಿ ಸಿಲಿಂಡರ್ ಇರ್ತದೆ, ಇಸ್ಕೊಂಡು ಹೋಗ್ಬಿಟ್ಟು ಅಕ್ಕಿ ಹಾಕೊಡೋದ ಅಂದ್ಬಿಟ್ಟು ಬಂದೆ. ನೀವು ಗ್ಯಾಸ್ ಖಾಲಿ ಆಗದೆ ಅಂತಿದ್ದೀರಲ್ಲ, ಇನ್ನೇನು ಮಾಡಿದಿ? ಸರೋಜಕ್ಕನ ಮನೇಲಾದ್ರೂ ಕೇಳ್ತೀನಿ ತಡಿ. ಅವ್ರ ಮನೇಲಾದ್ರೂ ಸಿಲಿಂಡರ್ ಇಸ್ಕೊಟ್ಬಿಟ್ಟು ಅನ್ನ ಮಾಡ್ಬಿಟ್ಟು ಬರ್ತೀನಿ. ಬರ್ತೀನಿ ಕನಕ. ಸರಿ ಕಣವ, ಆಯ್ತು. ಓ, ಅನ್ನ ಮಾಡ್ಬಿಟ್ಟು ನಿಂಗೆ ಅನ್ನ ಕೊಟ್ಬಿಟ್ಟು ಬರೋವು. ಇನ್ನೇನು ಮಾಡಿ, ಇಲ್ಲೇ ಊಟ ಮಾಡವ ಅಂದ್ರೆ ಬ್ಯಾಡಿಕ್ಲ ಅಂತಿದ್ಯಲ್ಲ. ಬವ್ವ ಕಾಫಿನಾರೇ ಮಡಗಿಸ್ಕೊಟ್ಟನು? ಅಯ್ಯೋ ಬೇಡ ಕನಕ, ಒಲೆಯಲ್ಲಿ ಕಾಫಿ ಟೀ ಮಾಡ್ಬೇಕು ತೋಸಿ ಹೊತ್ತದಕ್ಕ ಒಂದು ಗಂಟೆನೇ ಆಯ್ತದೆ. ಮಾಡ್ತಾ ಕೂತ್ಕೊಳ್ಳಿ. ಇಷ್ಟೊತ್ತಲ್ಲಿ ಏನು ಮಾಡಿದಿ? ಇಷ್ಟೊತ್ತಲ್ಲಿ ಏನು ಟೀ ಕುಡ್ದಿರಿ? ಬೇಡ ಬಿಡಿ. ಸರಿ ಕನಕ, ಬರ್ತೀನಿ. ಆಯ್ತು ಹೋಗವ್ವ. ಕೇಳ್ಬಿಟ್ಟು ಸರೋಜ ಮನೇಲಾದ್ರೂ ಇದ್ರೆ ಇಸ್ಬಿಟ್ಟು ಗ್ಯಾಸ್ ಸಿಲಿಂಡರ್ ಅನ್ನನಾರು ಮಾಡಿ ಕೊಡೋಗು ತಾಯಿ. ಹಾಲ 12 ಗಂಟೆ ಆಗದೆ, ಇನ್ನಷ್ಟೊತ್ತು ಊಟ ಮಾಡಿ. ಎಲ್ಲರೂ ಹೆಂಗಿದ್ದೀರಪ್ಪ? ಚೆನ್ನಾಗಿದ್ದೀರಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು ಕಣ್ರಪ್ಪ. ಪ್ಲೀಸ್ ಸಪೋರ್ಟ್ ಮಾಡ್ರಪ್ಪ.